ನಿರಂತರವಾಗಿ ಮಾಧ್ಯಮದ ಮುಖಾಂತರ ಅನೇಕ ಹೇಳಿಕೆಗಳನ್ನು ಕೊಟ್ಟು ಇವತ್ತು SIT ತನಿಖೆಗಳನ್ನು ಒಳಪಡಿಸೈತಿ ಈ ಸರ್ಕಾರ. ನಾನು ಈ ಸರ್ಕಾರವನ್ನು ಕೇಳಲಿಕ್ಕೆ ಬಯಸ್ತೇನೆ, ಯಾರೋ ಒಬ್ಬನು ಹಿಂದೆ ಒಂದು ಸಮುದಾಯಕ್ಕೆ ಟೀಕೆ ಮಾಡಿದ ಅಂತೇಳಿ ಯೂಟ್ಯೂಬ್ನಾಗ ಮತ್ತು ಯಾವುದದು ನಿಮ್ಮ ಮೀಡಿಯಾದಾಗ, ಮೀಡಿಯಾಕ್ಕೂ ಹೋಗಿಲ್ಲ, ನಮ್ಮ ಫೇಸ್ಬುಕ್ ವಾಟ್ಸಾಪ್ನೊಳಗೆ ಅವಹೇಳನೆ ಮಾಡ್ದ ಅಂಥೇಳಿ ಇಡೀ ಬೆಂಗಳೂರಂಥ ಮಹಾನಗರದೊಳಗೆ ಪೊಲೀಸ್ ಸ್ಟೇಷನ್ನಿಗೆ ಬೆಂಕಿ ಹಚ್ಚಿದ್ರು, ಪೊಲೀಸ್ ವಾಹನಗಳನ್ನು ಸುಟ್ಟರು, ಒಬ್ಬ ಶಾಸಕನ ಮನಿನೂ ಕೂಡ ಅವತ್ತ ಬೆಂಕಿ ಹಚ್ಚಿ ಸುಟ್ಟಿರ್ತಕ್ಕಂಥ ನಿದರ್ಶನ ಐತಿ. ಇಷ್ಟೆಲ್ಲ ನಾವೆಷ್ಟು ದೊಡ್ಡ ಇಡೀ ನಮ್ಮ ದೇಶದೊಳಗೆ ಹಿಂದೂಸ್ತಾನ ಅನ್ನೋ ಹೆಸರಿನ ಮ್ಯಾಗಿರ್ತಕ್ಕಂಥ ನಮ್ಮೆಲ್ಲರ ಭಾವನೆಗೆ ಧಕ್ಕೆ ತರ್ತಕ್ಕಂಥ ವಾತಾವರಣಕ್ಕೆ ಇವತ್ತು ಯಾವುದೋ ಒಬ್ಬ ಯೂಟ್ಯೂಬರ್ ಶಮೀರ್ ಅನ್ನುವ ಹೇಳಿಕೆಗಳನ್ನು ಕೊಟ್ಟು ಬೇರೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಹಣವನ್ನು ಪಡೆದು ಅದನ್ನು ಕೂಡ ಹಣನ ಪಡೆದ್ರ ತನಿಖೆಗೊಳಪಡಿಸ್ಬೇಕು. ಇದ್ರ ಮುಖಾಂತರ ಏನಾಗೈತಿ ಅಂತಂದ್ರೆ ನಮ್ಮೆಲ್ಲರ ಭಾವನೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಧರ್ಮಸ್ಥಳದ ಮೇಲೆ ಅದು ಒಂದು ಪಾವಿತ್ರತೆ ಇದ್ದಿರ್ತಕ್ಕಂಥ ಕ್ಷೇತ್ರವನ್ನ ಅದನ್ನು ಮುಗಿಸ್ಬೇಕನ್ನುವಂಥ ಹುನ್ನಾರವನ್ನು ಇಟ್ಟಿರ್ತಕ್ಕಂಥವ್ರಿಗೆ ಇವತ್ತು ಸರ್ಕಾರ ಪ್ರೋತ್ಸಾಹ ಮಾಡ್ತಾ ಐತಿ. ಯಾವನೋ ಒಬ್ಬನ ಅನಾಮಿಕ ಹೇಳ್ದ ಅಂತೇಳಿ ಅಲ್ಲಿ SIT ತನಿಖೆಗೊಳಪಡಿಸಿ ಆ ಜೈನ ಸಮುದಾಯದ ಧರ್ಮಾಧಿಕಾರಿಗಳಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರು ಆ ಸಮುದಾಯದ ಇತಿಹಾಸವನ್ನು ತೆಗೆದು ನೋಡಿದ್ರೆ ಒಂದು ಇರಿಬಿನೂ ಕೂಡ ಕೊಲ್ಲಕ್ಕೆ ಮನಸ್ಸಾಗದಂಥವ್ರು. ಪ್ರಾಣಿ ಅಹಿಂಸೆನ ಅವರಿಂದ ಎಂದೂ ನೋಡಿಲ್ಲ, ನಾವು ನೋಡೇ ಇಲ್ಲ, ಹಿಂಸೆ ಮಾಡಿದ್ದಂತ ನೋಡೇ ಇಲ್ಲ, ಅಹಿಂಸಾವಾದಿಗಳವರು. ಅಂತ ಒಬ್ಬ ಸಮುದಾಯದ ಧರ್ಮಾಧಿಕಾರಿಗಳ ಮೇಲೆ ಆಪಾದನೆ ಮಾಡಿ ಅಲ್ಲೇನು ಇಡೀ ಧರ್ಮ ಜಾಗೃತಿ ಸ್ಥಳವನ್ನು ಮುಗಿಸ್ಬೇಕನ್ನುವಂಥ ಹುನ್ನಾರವನ್ನು ನಡೆಸ್ತಕ್ಕಂಥ ಒಂದು ಕಾರ್ಯಪಡೆ ನಡೆದ ಕಾಣ್ತಾ ಐತಿ. ಅದಕ್ಕೆ ಬೆಂಬಲವಾಗಿ ಈ ಸರ್ಕಾರ ನಿಂತ್ಕೊಂಡೈತಿ. ರಾಜ್ಯದ ಇತಿಹಾಸದ ನೋಡಿದ್ರೆ ಯಾರಾದರೂ ನಾಯಕರು ದಾರಿ ತಪ್ಪಿದ್ರೆ ಧರ್ಮಸ್ಥಳದ ಮಂಜುನಾಥನ ಮೇಲೆ ಆಣೆ ಪ್ರಮಾಣ ಮಾಡ್ತಕ್ಕಂಥ ಧರ್ಮಸ್ಥಳದ ಮಟ್ಟ ಹೋದಂಥ ನಿದರ್ಶನಗಳು ಅದಾವು. ಆಣೆ ಪ್ರಮಾಣ ಮಾಡಿ ಎಲ್ಲೋ ಒಂದು ಕಡೆ ರಾಜ್ಯದೊಳಗೆ ಮನೆಯಲ್ಲಿ ಏನಾದರೂ ದರೋಡೆ ಆದ್ರೆ, ಕಳುವಾದ್ರೆ ಆ ಧರ್ಮಸ್ಥಳದ ಮಂಜುನಾಥನ ಮಂಜುನಾಥ ಸ್ವಾಮಿಗೆ ಬೇಡಿಕೊಂಡು ಮುಡು ಕಟ್ಟಿ ಬಂದಂಥ ನಿದರ್ಶನನೂ ಕೂಡ ನೋಡಿವಿ. ಅಂದ್ರೆ ಅಷ್ಟೊಂದು ಶ್ರದ್ಧಾಭಕ್ತಿಯಿಂದ ಮತ್ತು ಸತ್ಯದ ಮಾರ್ಗವನ್ನು ಅನಿಸ್ತಿರ್ತಕ್ಕಂಥ ಸ್ಥಳ ನಾವು ದಕ್ಷಿಣ ಭಾರತದಲ್ಲಿ ಲಕ್ಷಾಂತರ ಜನರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ವಾತಾವರಣಕ್ಕೆ ಪ್ರೋತ್ಸಾಹ ಮಾಡಿ ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳನ್ನ ಈ ಆಪಾದನೆಗಳಿಗೆ ಒಳಪಡಿಸಿ ಅದು ಒಂದು ಸ್ಥಳವನ್ನ ಸರ್ಕಾರದ ಖಜಾನೆ ಖಾಲಿಯಾಗಿರ್ತಕ್ಕಂಥದ್ದಕ್ಕೆ ಹಣ ಅಲ್ಲಿಂದನೂ ಕೂಡ ಕಬಳಿಸ್ಬೇಕನ್ನುವಂಥ ಹುನ್ನಾರ ಈ ಸರ್ಕಾರ ನಡೆಸಿರ್ಬೇಕು. ಅದಕ್ಕೆ ಇಂಥ ಮಾಧ್ಯಮದ ಕೆಲವು ಸಣ್ಣ ಪುಟ್ಟ ಮಾಧ್ಯಮವನ್ನು ಬಳಸಿಕೊಂಡು ಅವ್ರ ಮುಖಾಂತರ ಆ ತೇಜೋವಧೆ ಮಾಡುವಂಥದ್ದನ್ನು ಮಾಡಿ ಆ ಧರ್ಮಾಧಿಕಾರಿಗಳನ್ನ ಇವತ್ತ ಒಂದು ದಂಡಿಸಿ ಹೊರದಬ್ಬಿ ಸರ್ಕಾರ ತನ್ನ ತಾವಾಗಿ ತಗೋಬೇಕು ಅನ್ನುವಂಥ ಮಹಾದಾಶೆಯನ್ನು ಹೊಂದಿರಬೇಕು. ಯಾಕಂದ್ರೆ ಅವ್ರು ಇಡೀ 7-8 ಜಿಲ್ಲೆ ಒಳಗೆ ಈಗಾಗಲೇ ಬಹಳಷ್ಟು ಕೆರೆಗಳನ್ನು ಅಭಿವೃದ್ಧಿ ಮಾಡಿ ಅಲ್ಲೇ ಪಂಚಾಯತಿಗಳಿಗೆ ಅದನ್ನು ಒಪ್ಪಿಸಿ ಹೋಗ್ತಿರ್ತಕ್ಕಂಥ ನಿದರ್ಶನ ಕಾಣ್ತಾ ಐತಿ. ಅಂದ್ರೆ ಒಂದು ಸರ್ಕಾರದ ಮಟ್ಟದೊಳಗೆ ಧರ್ಮಾಧಿಕಾರಿಗಳು ಸಂಸ್ಥೆಯನ್ನು ಬೆಳೆಸಿಕೊಂಡು ಇಡೀ ನಾಡಿನ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥದ್ದೊಂದು ದೇವರ ಹೆಸರಿನ ಮೇಲೆ ಮಾಡ್ತಕ್ಕಂಥ ಧರ್ಮಾಧಿಕಾರಿಗಳನ್ನ ಮತ್ತು ಧರ್ಮ ಜಾಗೃತಿ ಸ್ಥಳವನ್ನ ಹಿಂದೂಗಳು ಇಟ್ಟಿರ್ತಕ್ಕಂಥ ಭಾವನೆಗಳನ್ನ ಶ್ರದ್ಧೆ ಮತ್ತು ಭಕ್ತಿಯಿಂದ ನಡ್ಕೊಳ್ತಕ್ಕಂಥ ದೇವಸ್ಥಾನದ ಧರ್ಮಾಧಿಕಾರಿಗಳ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನ ಜನರ ಮುಂದೆ ನಂಬಿಕೆಯೇಡು ಮಾಡುವಂಥ ವ್ಯವಸ್ಥೆಗೆ ಈ ಸರ್ಕಾರ ಸಂಪೂರ್ಣ ಬೆಂಬಲವಾಗಿ ನಿಂತ್ಕೊಂಡೈತಿ ಅನ್ನುವಂಥದ್ದು ಇವತ್ತು ಕಾಣ್ತಾ ಐತಿ. ಅದಕ್ಕೆ ಇಲ್ಲಿಯ ಇಡೀ ನನ್ನ ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ನಾವೇನ ಒಂದು ಸಮುದಾಯದ ಮೇಲೆ ಯಾರೋ ಒಬ್ಬರು ಅವರ ತಪಸ್ವಿಗಳ ಬಗ್ಗೆ ಏನೋ ಬಾಯಿ ಹಗುರವಾಗಿ ಮಾತನಾಡಿದ್ದಕ್ಕೆ ಬೀದಿಗಿಳಿದು ಸರ್ಕಾರವನ್ನು ದಂಡಿಸ್ತಕ್ಕಂಥ ನಿದರ್ಶನ ಐತಿ. ನಮ್ಮ ಹಿಂದೂಗಳಲ್ಲೇ ಆ ಭಾವನೆಗಳಿಲ್ಲ ಅನ್ನುವಂಥದ್ದನ್ನು ಅರಿತು ಇದು ಈ ಹುನ್ನಾರವನ್ನು ನಡೆಸಿರ್ಬೇಕು ಅಂತ ತಿಳ್ಕೊಂಡವಿ. ಆದ್ರೆ ಈ ಸರ್ಕಾರಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಲಿಕ್ಕೆ ಇಡೀ ಜನ ಬೀದಿಗಿಳಿದು ಈಗಾಗಲೇ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮುಂದೊಂದು ಸಲ ಧರಣಿ ಮಾಡ್ಯಾರ. ಪ್ರತಿ ತಾಲೂಕಾ ಕೇಂದ್ರಗಳಲ್ಲಿ, ಪ್ರತಿ ಮಂಡಲಗಳಲ್ಲಿ, ಎಲ್ಲ ನಮ್ಮ ಒಂದೊಂದು ತಾಲೂಕಾ ಕೇಂದ್ರಗಳಲ್ಲಿ ಅಲ್ಲೇ ಎಲ್ಲರನ್ನು, ಎಲ್ಲ ಸಮುದಾಯದವರನ್ನು ಒಳಗೂಡಿಸಿಕೊಂಡು ಭಾರತೀಯ ಜನತಾ ಪಕ್ಷ ಧರ್ಮಾಧಿಕಾರಿಗಳ ಮೇಲೆ ನಡೀತಕ್ಕಂಥ ಮತ್ತು ಧರ್ಮ ನಮ್ಮೆಲ್ಲರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಈ ಸರ್ಕಾರದ ವರ್ತನೆಯನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಇದರ ಮುಖಾಂತರ ಸರ್ಕಾರಕ್ಕೆ ಒಂದು ನಾನು ಮಾತನ್ನ ಕೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಿನ್ನೆ ನಾನು TV ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೆ, ಅವರು ಯಾರನ್ನೋ ಒಬ್ರು ಸಾಕ್ಷಿ ಹೇಳಕ್ಕಂತ ಕರ್ಕೊಂಬಂದಿದ್ರು. ಅವನಿಗೆ ಎಷ್ಟು ದುಡ್ಡು ಕೊಟ್ಟಿದ್ರ ಪಾಪ ಗೊತ್ತಿಲ್ಲ, ಆದ್ರೆ ಅವನ ಬಾಯಲ್ಲಿ ಸತ್ಯನ ಬಂತು. ಆ ಮಾಧ್ಯಮದ ಮುಂದೆ ಬರಬೇಕಾದಾಗ ಧರ್ಮಾಧಿಕಾರಿಗಳು ಎಲ್ಲಿ ಕೂಡ ಇಂಥವು ಯಾವುದೊಂದು ಘಟನೆಗಳಿಗೆ ಇಲ್ಲಿ ಆಸ್ಪದ ಕೊಟ್ಟಿಲ್ಲ. ಇವರು ಯಾರೋ ಇವನ್ನ ಯಾವ್ದಾದ್ರು ಮುಖವಾಡ ಧರಿಸ್ಕೊಂಡ್ ಬಂದಿರತಕ್ಕಂಥ ವ್ಯಕ್ತಿ ಮೇಲೆ ಅವನ ಹೇಳಿಕೆಗಳನ್ನು ಕರೆಸಿ ನನ್ನ ಸಾಕ್ಷಿ ಮಾಡಕ್ ಬಂದಾರಲ್ಲ, ಇದು ಒಂದು ದೊಡ್ಡ ದುರಂತ ಅನ್ನುವಂಥದ್ದನ್ನ ಅವನು ಕೂಡ ಮಾಧ್ಯಮದ ಮುಖಾಂತರ ಹೇಳಿಕೊಂಡ. ಇದು ನಾನು ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಅನೇಕ ಇವ್ರು ಬಂದಿದ ಮ್ಯಾಕ ಇಲ್ಲೇ ನಮ್ಮ ಶಿಗ್ಗಾಂವ್ ತಾಲೂಕಿನಾಗ ಒಬ್ಬ ಪೊಲೀಸ್ ಅಧಿಕಾರಿನ ಮರ್ಡರ್ ಆಗಿತ್ತು. ಮತ್ತೊಬ್ಬನ ಹಡಾಗಲೇನ ಅಲ್ಲಿ ಒಬ್ಬ ಗುತ್ತಿಗೆದಾರನ ಕೊಲೆ ಆದ. ಇವೆಲ್ಲ ಘಟನೆಗಳಿಗೆ ಹಿನ್ನೆಲೆ ಏನೈತಿ ಅನ್ನೋ ತನಿಖೆ ಮಾಡಲಿಕ್ಕೆ ಹೋಗಲ್ಲ. ಇಲ್ಲಿ ಹೆಣ್ಣು ಮಕ್ಕಳು ಸಾಗಾಟ ಮಾಡ್ತಾರಂತ ತನಿಖೆನೂ ಕೂಡ ಗೃಹ ಸಚಿವರು ಅದರ ಬಗ್ಗೆ ಕೊಂಚ ಎಲ್ಲಿ ಕೂಡ ಒಂದು ಅಕ್ಷರ ಮಾತಾಡ್ತಾ ಇಲ್ಲ. ಆದ್ರೆ ಅಲ್ಲಿ ಧರ್ಮ ಜಾಗೃತಿಯ ಸ್ಥಳವನ್ನ ಸರ್ವನಾಶ ಮಾಡ್ಬೇಕನ್ನುವಂಥ ಹುನ್ನಾರವನ್ನ ಈ ಷಡ್ಯಂತ್ರಕ್ಕೆ ನಾವು ಪ್ರತಿಯಾಗಿ ಇಡೀ ತಾಲೂಕಿನ ಆದ್ಯಂತ ಭಾರತೀಯ ಜನತಾ ಪಕ್ಷದ ವತಿಯಿಂದ ಎಲ್ಲ ಸಮುದಾಯದ ಮುಖಂಡರನ್ನ ಧರ್ಮಸ್ಥಳಕ್ಕೆ ಹೋಗಿ ಬಿಡಲಿಲ್ಲದರೆ ಯಾರಿಲ್ಲ. ಪ್ರತಿಯೊಬ್ಬ ಮನೆಯೊಳಗೂ ಧರ್ಮಸ್ಥಳ ಮುಟ್ಟಿಕೊಂಡ್ ಬಂದಾರ. ಜೀವನದಾಗ ಒಂದು 10 ಬಾರಿ ಧರ್ಮಸ್ಥಳಕ್ಕೆ ಹೋಗಿ ಬಂದಂತ ಮಂದಿ ಅದಾರ. ಮಂಜುನಾಥನ ಪ್ರತಿ ಮನೆಯಲ್ಲಿ ಕೂಡ ಫೋಟೋಗಳದವು. ಅವನ್ನೆಲ್ಲವನ್ನ ನೋಡಿದ್ರೆ ನಾವು ನಮ್ಮೆಲ್ಲರ ಭಾವನೆಗಳನ್ನ ಇವತ್ತು ಸಂಪೂರ್ಣ ಮುಗಿಸ್ಬೇಕನ್ನುವಂಥ ಹುನ್ನಾರ ಈ ಸರ್ಕಾರ ಐತಿ. ಅದಕ್ಕೆ ಈ ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ನಿನ್ನೆ ಅವನ್ನ ಒಬ್ಬನ್ನ ತನಿಖೆಗೆ ಒಳಪಡಿಸ್ತೇವೆ ಅಂತ ಬಂಧಿಸ್ಯಾರ. ಆದ್ರೆ ಈಗೇನು ಇವತ್ತು TV ಮಾಧ್ಯಮದ ಮುಖಾಂತರ ಪ್ರಸಾರವಾಗಿರ್ತಕ್ಕಂಥ ಸಂದೇಶ, ಅವ್ರು ಕರ್ಕೊಂಬಂದು ಸಾಕ್ಷಿ ಹೇಳಿರ್ತಕ್ಕಂಥ ಸಾಕ್ಷಿಯನ್ನು ನೋಡಿದ್ರೆ ಇಲ್ಲೇನು ಇವತ್ತು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಕೈಗೊಂಡಿರ್ತಕ್ಕಂಥ ಕೆಲವು ಮಾಧ್ಯಮದವ್ರನ್ನ ಅವ್ರನ್ನು ಕೂಡ ಅವ್ರಿಗೆ ಆದಾಯದ ಮೂಲ ಯಾವನೋ ಒಬ್ಬನು ಏನೂ ಇಲ್ಲದಂಥವ, ಯಾರ್ದೋ ಕೆಲ್ಸಕ್ಕೆ ಹೋಗೋ ಅಂಥವ, ಇವತ್ತು ಸೈಕಲ್ ಹತ್ಕೊಂಡು ಓಡಾಡಂಥವ 7-8 ಅಂತಸ್ತಿನ 4-5 ಅಂತಸ್ತಿನ ಮನೆ ಕಟ್ಕೊಂಡು ದೊಡ್ಡ ಬಂಗ್ಲೆ ಕಟ್ಟಿದಂಗೆ ಕಟ್ಟ್ಯಾನಂತ. ಅವನಿಗೆ ಹಣ ಎಲ್ಲಿಂದ ಬಂತು? ಅವನು ಯಾರು ಅಂತಾರಾಷ್ಟ್ರೀಯ ಮಟ್ಟದಾಗ ಹಣ ಬಂದೈತು, ಅಥವಾ ಇಲ್ಲೇ ಯಾವುದೋ ಒಂದು ಸಮುದಾಯದವರು ಹಣವನ್ನು ನೀಡ್ಯಾರೋ, ಅಥವಾ ಸರ್ಕಾರ ಕೊಟ್ಟತೆ, ಯಾವುದನ್ನು ಕೂಡ ಅವನ ಆದಾಯದ ಮೂಲವನ್ನು ಪರೀಕ್ಷೆ ಮಾಡಿ ಅವನು ಕೂಡ ಒಂದು ಪರೀಕ್ಷೆಗೆ ಒಳಪಡಿಸಿ, ಮಂಪರ ಪರೀಕ್ಷೆಗೆ ಒಳಪಡಿಸಿ ಅವನ ಆದಾಯದ ಮೂಲವನ್ನು ಕಂಡುಹಿಡಿಬೇಕಂತ ಈ ಮೂಲಕ ನಾನು ಕೇಳಲಿಕ್ಕೆ ಬಯಸ್ತೇನೆ.